ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. Expiry day, monthly expiry, weekly expiry, ಆಮೇಲಿಂದ ಬಜೆಟಿನ ಮುಂಚಿನ ದಿವಸದ ಎಕ್ಸ್ಪೈರಿ. ಸೊ ಎಲ್ಲ ರೀತಿಯ ಎಕ್ಸ್ಪೈರಿಗಳಿತ್ತು. ಎಕ್ಸ್ಪೆಕ್ಟೇಷನ್ ಮಾರ್ಕೆಟಲ್ಲಿ ತುಂಬ ಜಾಸ್ತಿ ಇತ್ತು. ಸೊ that ಏನೋ ಒಂದು ಮಾಡಬಹುದು, ಇವತ್ತೊಂದು ಸ್ವಲ್ಪ ರ್ಯಾಲಿ ಕೊಡ್ಬೋದು ಅಂತ. ಬಟ್ ಅವನ್ನೆಲ್ಲ ಹೋಲ್ಡ್ ಮಾಡಿಟ್ಟಿದ್ದಾನೆ, ನಾಳೆಗೆ ಎಲ್ಲ ಪೋಸ್ಟ್ಪೋನ್ ಮಾಡಿರಬೇಕು. ಯಾಕೆ ಅಂತ ಹೇಳಿದ್ರೆ ರಿಟೇಲರ್ಸ್ಗಳಿಗೆ ತಗೊಳಕ್ಕಾಗದಿರೋ ರೀತಿಯಲ್ಲಿ ಪ್ರೀಮಿಯಮ್ಸ್ಗಳೆಲ್ಲ ಹೈ ಆಗಿದೆ ಆಲ್ರೆಡಿ. ಸೊ that next ವೀಕಿಗೆ ಯಾವ ಪ್ರೀಮಿಯಮು ನಮ್ಮ ಕೈಗೆ ಸಿಗದೋ ರೀತಿಯಲ್ಲಿ ಇದೆ. ಅಂದರೆ 300ಕ್ಕಿಂತ ಮೇಲೇನೆ ಇದೆ. ಲಾಟ್ ಬೇರೆ 25 ಆಗುತ್ತೆ. ಸೊ that lot 25 ಆಯ್ತು ಅಂತ ಹೇಳಿದ್ರೆ ಅದು ಆಟೋಮೆಟಿಕ್, ಸಾರಿ 75 ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಒಂದು ಲಾಟಿಗೆ ನಮಗೆ ಮೋರ್ ದೆನ್ 29 to 30,000 ರುಪೀಸ್ವರೆಗೆ ಬೇಕಾಗ್ಬೋದು. ಸೊ ಈ ರೀತಿಯಲ್ಲಿ ಮಾರ್ಕೆಟನ್ನು ಯಾರು ತಗೊಳ್ದಿರೋ ರೀತಿಯಲ್ಲಿ ಮಾಡಿ ಇಟ್ಟಿದ್ದಾರೆ. ಅದು ಇವತ್ತು ಅದಕ್ಕೆ ಕೊಡಲಿಲ್ಲ. ಇವತ್ತೆಲ್ಲ 25ರದ್ದು ಇವತ್ತು ಲಾಸ್ಟ್ ಅಲ್ಲ, ಅದಕ್ಕೆ ಕೊಡಬಾರ್ದು ಅಂತ ತೀರ್ಮಾನದಲ್ಲಿ ಮಾಡಿದಾರೋ ಏನು ಕಥೆಯೋ ಗೊತ್ತಿಲ್ಲ. ಬಟ್ ಈ ಒಂದು ಇವತ್ತಿನ ಮಾರ್ಕೆಟಲ್ಲಿ ನಮ್ಮ ಪ್ರೆಡಿಕ್ಷನ್ ಕರೆಕ್ಟಾಗಿ ಆಗಿದೆ. ಅಂದರೆ ಬೆಳಿಗ್ಗೆ ಸಿನಲ್ಲಿದ್ವಿ, ಈ ರ್ಯಾಲಿಯನ್ನು ಹಿಡ್ದಿದ್ದೀವಿ. ಅದಾದಮೇಲೆ ಮಧ್ಯದಲ್ಲಿ ಯಾವುದೇ ರೀತಿಯ ಟ್ರೇಡ್ ಮಾಡಿಲ್ಲ. ಆ್ಯಂಡ್ ಸೆಕೆಂಡ್ ಹಾಫ್ಗೆ ಆಟೋಮೆಟಿಕ್ ಆಗಿ ಇದು ರ್ಯಾಲಿ ಡೌನ್ ಸೈಡ್ ಪುಟ್ ಸೈಡಲ್ಲಿ ಬಂದಿದ್ದೀವಿ. ಸೊ ಒಂದು ಸಿ ಮತ್ತು ಪಿ ಎರಡರಲ್ಲೂ ನಾವಿದ್ವಿ, ಟ್ರೇಡ್ ಕರೆಕ್ಟಾಗಿ ಮಾಡಿದ್ದೀವಿ. ಅದಲ್ಲದೆ ಇವತ್ತು ನೀವು ಮಾಡಿರ್ಬೋದು, ಯಾರೆಲ್ಲ ಒನ್ ಅವರ್ ಝೋನನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಬರ್ತಿದ್ರು, ಯಾರು ಪರ್ಫೆಕ್ಟಾಗಿ ಟ್ರೇಡಿಂಗ್ ಕಲ್ತಿದ್ರು ಅದರಲ್ಲಿ, ಅವರು ಸಹ ಇವತ್ತು ಪ್ರಾಫಿಟಬಲ್ ಡೇ ಆಗಿ ಇತ್ತು ಅವರಿಗೆ. ಅವ್ರಿಗೂ ಒಳ್ಳೆ ರೀತಿಯ ಟ್ರೇಡ್ ಸಿಕ್ಕಿದೆ. ಒನ್ ಅವರ್ ನಂತರ ಒಂದೇ ಒಂದು ಟ್ರೇಡ್ ಸಂಜೆವರೆಗೂ ಒಳ್ಳೆ ರೀತಿಯ ಇನ್ಕಮನ್ನು ಕೊಟ್ಟಿರುತ್ತೆ. ಸೊ ಮಾಡಿದಾರ ಗೊತ್ತಿಲ್ಲ, ನೀವು ಅದು ನಿಮ್ಮ ನಿಮ್ಮ ಒಳಗೆ ಅನಾಲಿಸಿಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನೋಡಿ, ಸಿ ಮಾರ್ಕೆಟ್ ಬೆಳಿಗ್ಗೆ ಓಪನ್ ಆಗಿದ್ದಾಗಿಂದನೂ ನಮ್ಗೆ ಇಲ್ಲೊಂದು ಝೋನ್ ಇದ್ದಿದ್ರಿಂದ ನಾವು ಸಿ ಕಡೆನೇ ಇದ್ವಿ. ಆ ಝೋನ್ ಟಚ್ ಆಗಿ ಬ್ರೇಕ್ ಆಗಿ ರೀಟೆಸ್ಟ್ ಆಗಲಿ ಶುರು ಆದ ಮೇಲಿಂದ ನಾವು ಪಿ ಸೈಡ್ಗೆ ಟರ್ನ್ ಆದ್ವಿ. ಪಿ ಸೈಡ್ ಟರ್ನ್ ಆದಾಗ ಸರಿಯಾಗಿ ಅದು ನಮ್ಮ ಝೋನಿಂದ ಹೊರಟಂಥದ್ದು ಇಲ್ಲೇ ಬಂದು ನಿಂತು ಡಬ್ಲ್ಯೂ ಪ್ಯಾಟರ್ನ್ ಮಾಡಕ್ಕೆ ಶುರು ಆಯಿತು. ಓಕೆ, ಡಬ್ಲ್ಯೂ ಪ್ಯಾಟರ್ನ್ ಮಾಡ್ತಿದೆ ಅಂತ ಗೊತ್ತಾದ ಮೇಲಿಂದ ನಾವು ತಗೊಂಡ್ವಿ. ಆದರೆ ಜಾಸ್ತಿ ಏನು ಮೊಮೆಂಟಮ್ ಇಲ್ಲ, 54 ಇಂದ 165 ವರೆಗೆ ಮಾತ್ರ ಮೊಮೆಂಟಮ್ ಕೊಟ್ಟಿದ್ದು. ಅಂದರೆ 100 ಪಾಯಿಂಟ್ ಮೊಮೆಂಟಮ್ ಸಾಕಲ್ವಾ? 100 ಪಾಯಿಂಟ್ ಮೊಮೆಂಟ್ ಬೇಕಾದಷ್ಟು, ಕರೆಕ್ಟ್ ಅಲ್ವಾ? ಈಗಲೂ ನೋಡಿ ಆ ಲೈನ್ ಅನ್ನ ಬ್ರೇಕ್ ಆಗ್ತಿಲ್ಲ. ಇದು ಫಿಬೋನಾಕಿ. ಕೆಲವರೆಲ್ಲ ಹೇಳ್ತಾರೆ ಫಿಬೋನಾಕಿಯಲ್ಲಿ ಏನು ಇವರೆಲ್ಲ ಇಷ್ಟೆಲ್ಲ ಟ್ರೇಡ್ ಮಾಡಿ ಏನಿದೆ ಅದು ಫಿಬೋನಾಕಿಯಲ್ಲಿ ಅಂತ. ಫಿಬೋನಾಕಿ ಟೂಲ್ ಹೌದು, ಅದನ್ನ ಕರೆಕ್ಟಾಗಿ ಯೂಸ್ ಮಾಡಕ್ ಗೊತ್ತಿತ್ತಂದ್ರೆ ಅದು ಒಳ್ಳೆ ಟೂಲ್, ಇಲ್ದಿದ್ರೆ ಅದು ಏನಿತ್ತು ಪ್ರಯೋಜನ ಇಲ್ಲ, ಕರೆಕ್ಟ್ ಅಲ್ವಾ? ಫಿಬೋನಾಕಿಲಿ ಫ್ರೀ ಆಗಿ ಕೊಟ್ಟಿದ್ದಾರೆ ಟ್ರೇಡಿಂಗ್ ವ್ಯೂನಲ್ಲಿ, ಯೂಸ್ ಮಾಡಕ್ ಗೊತ್ತಿರಬೇಕು. ಈಗ ಮತ್ತೆ ಈ ಝೋನ್ ನೋಡಿ, ಎಕ್ಸಾಕ್ಟ್ಲಿ ಝೋನ್ ಹತ್ರ ಬಂದಾಗ ಸಪೋರ್ಟ್ ತಗೊಂಡು ರಿಟರ್ನ್ ಆಗ್ತಾ ಇದೆ. ಈಗ 3 ಗಂಟೆ ಆಯ್ತು, ನಾವು ಟ್ರೇಡ್ ಮಾಡಲ್ಲ. ಬಂದ್ರೆ ಒಂದು ಈ ಜಂಕ್ಷನ್ ವರೆಗೆ ಬಂದು ಮತ್ತೆ ವಾಪಸ್ ಬೀಳ್ಬೋದು. ಓಕೆ, ಸೊ ಇವತ್ತಿನ ಟ್ರೇಡು ನಿಮಗೆ ಒನ್ ಅವರ್ ಝೋನಲ್ಲಿ ಹೇಗಿತ್ತಂತ ನೋಡೋಣ. ಸೊ 4 ಕ್ಯಾಂಡಲ್ 9:15ರಿಂದ 10 ಗಂಟೆವರೆಗೆ 1 2 3 4 4 ಕ್ಯಾಂಡಲ್ ಕಂಟಿನ್ಯೂಸ್ ರ್ಯಾಲಿ ಕೊಟ್ಟಂತಹ ಇದು. ಮತ್ತೆ ನಾವು CA ನೋಡ್ಲಿಕ್ಕೆ ಅಂತ ಇರುತ್ತೆ, ಬಟ್ CE ಬರಲಿಲ್ಲ. CE ಬರ್ತಾ ಇರೋದು ಈಗ.
ಓಕೆನಾ? ಇಲ್ಲಿ ಎಲ್ಲೂ ಸಿ ಬರಲಿಲ್ಲ, ರಿವರ್ಸ್ ಆಯಿತು. ಸೊ ರಿವರ್ಸ್ ಅಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸಿದ್ದೀನಿ. ಅಲ್ಲಿಲ್ಲ ಅಂತ ಹೇಳಿದ್ರು ನೀವು ನೆಕ್ಸ್ಟ್ ತಿರ್ಗಾ 1 ಅವರ್ ಝೋನಲ್ಲಿ ನೋಡಿ. ಸೊ ಆಟೋಮೆಟಿಕ್ ಆಗಿ ಬ್ರೇಕ್ ಆಗಿ ರೀಟೆಸ್ಟ್ ಆಗ್ತಾ ಇರಬೇಕಾದ್ರೆ ಒನ್ ಲೆವೆಲ್ ಇಂದ, ಎಕ್ಸಾಕ್ಟ್ಲಿ ಒನ್ ಲೆವೆಲ್ ಇಂದ ಇದು ಝೀರೋ ಲೆವೆಲ್ಗೆ ಟಚ್ ಆಗಿದೆ. ಓಕೆನಾ? ಒಳ್ಳೆ ರೀತಿಯಲ್ಲಿ ಈ ರೀತಿ ರಿಟೆಸ್ಟ್ ಮಾಡಿ ಬಂದು ಇಲ್ಲೊಂದು ಸ್ವಲ್ಪ ಸಪೋರ್ಟ್ ತಗೊಳ್ತು, ಮತ್ತೆ ತಿರ್ಗಾ ಬ್ರೇಕ್ಔಟು ಈಗ ಬಂದಿದೆ. ಈಗ ನಾವು CA ನೋಡಬೇಕು ಅನ್ನೋರ್ಗೂ ನೋಡಿ, ಈಗ ಮಾರ್ಕೆಟ್ ಲಾಸ್ಟ್ ಮೂಮೆಂಟಲ್ಲಿ ಸಿ ಮೂಮೆಂಟನ್ನೇ ಕೊಡ್ತಾ ಇದ್ದಾನೆ. ಸೊ ಅದು ಒಳ್ಳೆ ರೀತಿಯ ಮೂಮೆಂಟಮ್ ಸಿಗುತ್ತೆ. ಈಗ ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಬರ್ತಾ ಇದೆ, ಪಾಯಿಂಟ್ ಚೆನ್ನಾಗೇ ಬರುತ್ತೆ. ಯಾಕೆಂದ್ರೆ ಎಕ್ಸ್ಪೈರಿ ಆಗಿ ನೋಡಿ, ಸೂಪರ್ ಝೋನಿಂದ ಹೊರಟಂಥದ್ದು 111, 111ರಿಂದ 168, 50 ಪಾಯಿಂಟ್ ಟ್ರೇಡ್ ಸೂಪರ್ ಇದೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ನಾವು ಟ್ರೇಡಿಂಗ್ ಅನ್ನ ವಿತ್ ಸಿಸ್ಟಮ್ಯಾಟಿಕಲ್ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್. ಅದು option buying ಆಗಿರ್ಬೋದು, option selling ಆಗಿರ್ಬೋದು, ಅದು ಮುಖ್ಯ ಅಲ್ಲ. ಎಲ್ಲಿಂದ ನಾವು ಯಾವ ಡೈರೆಕ್ಷನ್ ಅಲ್ಲಿ ಕೂತ್ಕೊಳ್ತೀವಿ ಅನ್ನೋದು ಮುಖ್ಯ. ಅದೇ ಪ್ರಕಾರದಲ್ಲಿ ಮಾಡಿದ್ರೆ ಬರುತ್ತೆ. ಇವತ್ತು ನಮ್ಮ ಜನರಲ್ ಗ್ರೂಪಲ್ಲಿ ಎಲ್ಲರದು ಸ್ಕ್ರೀನ್ ಶಾಟಿನ ಸುರಿ ಮಳೆ ನೋಡಿ. ಇಲ್ಲಿ 30 ಪಾಯಿಂಟ್ಸ್, ಓಕೆನಾ? ಅದಾದ್ಮೇಲಿಂದ ಇಲ್ಲಿ 15ರಿಂದ 40, 25 ಪಾಯಿಂಟು. ಅದಾದ್ಮೇಲಿಂದ ನೆಕ್ಸ್ಟು ಮಧ್ಯಾಹ್ನದ ಟ್ರೇಡು 25, ನೋಡಿ ಇದು 30 ಪಾಯಿಂಟ್ ಟ್ರೇಡು ಸೂಪರ್ ಆಗಿದೆ. ಯಾಕೆಂದರೆ 35 ರೂಪಾಯಿಗೆ ತಗೊಂಡಿದ್ದಾರೆ ಲೋನಲ್ಲಿ, 65ಕ್ಕೆ ಬಿಟ್ಟಿದ್ದಾರೆ. So 30 points from low, correct ಅಲ್ವಾ? ಸೊ ಇದು ಎಲ್ಲಿ ತಗೊಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಾವು ಕರೆಕ್ಟಾಗಿ ಕಲ್ತ್ವಿ ಅಂತಂದರೆ ಇವತ್ತೆಲ್ಲರೂ ಪ್ರಾಫಿಟಬಲ್ ಆಗಿ ಇದ್ದಾರೆ. ಇನ್ನೂ ಸುಮಾರು ಸ್ಕ್ರೀನ್ಶಾಟ್ಸ್ಗಳಿವೆ, ನಾನು ಹಾಕಿಲ್ಲ. ಲೈಕ್ ಇಲ್ಲಿ ನೋಡಿ 2622, ಮತ್ತು ಇಲ್ಲಿ 229 ಎಕ್ಸಿಟ್, ಕರೆಕ್ಟಾ? 172 ನೋಡಿ ಇಲ್ಲಿ ಎಕ್ಸಿಟ್ ಆಗಿದ್ದು ಇವರು ಎಷ್ಟಕ್ಕೆ, 160ಗೆ, ಕರೆಕ್ಟ್. ಟ್ರೇಡ್ ಕೊಟ್ಟಿದ್ದು ನೋಡಿ, P option trading 149 stop loss, target 160, 178. ಕರೆಕ್ಟಾಗಿ ಅದು ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡಿದೆ. ಜನರಲ್ ಗ್ರೂಪಲ್ಲೂ ಮಾಡಿದ್ದಾರೆ. ಅದಾದ್ಮೇಲಿಂದ ನೋಡಿ first payout Mangaluru class attend ಮಾಡಿ ಬಂದ ಮೇಲಿಂದ ಫಸ್ಟ್ ಪೇಔಟ್ ತಗೊಂಡಿದ್ದಂತ 20,000 ರೂಪಾಯಿ, ಅಂದರೆ ಅಷ್ಟು ಪ್ರಾಫಿಟ್ ಮಾಡಿದ್ದಾರೆ. ಮೊನ್ನೆ 18ಕ್ಕೆ ಮಾಡಿದ್ದು, 10 ದಿವಸದಲ್ಲಿ 20,000 ರೂಪಾಯಿ ಇನ್ಕಮ್ ಮಾಡಿದ್ದಾರೆ. ನಮ್ಮ ಕೋರ್ಸ್ ಫೀಸನ್ನು ರಿಕವರಿ ಆಲ್ರೆಡಿ ಆಗಿದೆ, ಕರೆಕ್ಟ್ ಅಲ್ವಾ? ಅದಕ್ಕೆ ಸರಿಯಾಗಿ ನೋಡಿ ಎಕ್ಸಿಟ್ ಮಾಡಿದ್ದೀವಿ 100ಕ್ಕೆ ಎಂಟ್ರಿ, ಕರೆಕ್ಟಾ? ಫಸ್ಟ್ ಟಾರ್ಗೆಟ್ 100ರಿಂದ 108, ಸೆಕೆಂಡ್ 125ರಿಂದ 133. ಸುಮಾರು ಟ್ರೇಡ್ಗಳಾಗಿದೆ, ಒಂದು 2-3 ಟ್ರೇಡ್ಗಳು ಮಾಡಿ ಎಲ್ಲ ಪ್ರಾಫಿಟಬಲ್ ಆಗಿ ಕ್ಲೋಸ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು 1 210 by 241, 30 points, 800 ರೂಪಾಯಿ. ಸೊ ಯಾವುದಾದ್ರೂ ಸರಿ ಸರ್, ಟ್ರೇಡಲ್ಲಿ ಫಸ್ಟ್ 10 ಪಾಯಿಂಟ್ಗೆಲ್ಲ ಕಷ್ಟಪಡ್ತಿದ್ದವರು ಇವತ್ತು ಕರೆಕ್ಟಾಗಿ ಅದನ್ನು ಕ್ಯಾಪ್ಚರ್ ಮಾಡೋದನ್ನು ಕಲ್ತಿದ್ದಾರೆ. ಸೊ ಅದು ನಮ್ಮ ಟ್ರೇಡಲ್ಲಿರುವಂತಹ ಏನು ಹೇಳ್ತಾರೆ, ಈ ಸ್ಟ್ರಾಟಜಿಲಿರುವಂತಹ ಸ್ಟ್ರೆಂತ್. ಸೈಕಾಲಜಿ ನೀವೇ ವರ್ಕೌಟ್ ಮಾಡಬೇಕು. ಸೈಕಾಲಜಿ ಕರೆಕ್ಟ್ ಆಯ್ತು ಅಂದ್ರೆ ಪ್ರಾಫಿಟ್ ಗ್ಯಾರಂಟಿ ಬರುತ್ತೆ. ಓಕೆನಾ? ಇನ್ನೊಬ್ಬರದ್ದು ನೋಡೋಣ. ಓಕೆ, ಬ್ಯಾಚ್ 2 ನಲ್ಲಿ ಒಬ್ರು ಇದ್ದಾರೆ ನೋಡಿ. ಬ್ಯಾಚ್ 2 ಅವರು ಇವತ್ತು ಸಹ ಮಾಡಿದ್ದಾರೆ 4,000 ರೂಪಾಯಿ. ನಿನ್ನೆನೂ 4,000, ಇವತ್ತು 4,000, 8,000 ರೂಪಾಯಿ ಕೋರ್ಸ್ ಫೀಸು ರಿಟರ್ನ್. ನೋಡಿ, ನಿನ್ನೆದು ತೋರಿಸಿದ್ದೀವಿ, ಅದೇ ಪ್ರಕಾರದಲ್ಲಿ ಇವತ್ತಿಂದು ಬಂದಿದೆ 4,000. ಸೊ that course fees ಎಲ್ಲ ರಿಟರ್ನ್ ಆಗಿದೆ, 8,000 ರೂಪಾಯಿ ವಾಪಸ್ ಬಂದಾಯ್ತು. ನಾವು ಒಂದು ವರ್ಷಕ್ಕೆ ಫೀಸ್ ಚಾರ್ಜ್ ಮಾಡೋದು, ಇಲ್ಲಿ 2 ದಿವಸದಲ್ಲಿ ಬಂದಾಯ್ತು. ಸೊ ನೀವು ಕಲೀರಿ, ಕಲ್ತು ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.